ಮಚ್ಚು ಹಿಡಿದು ರಜತ್ ಅಂಡ್ ವಿನಯ್ ರೀಲ್ಸ್ ಮಾಡಿದ್ದಂತಹ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾತ್ರೋರಾತ್ರಿ ವರಸೆಯನ್ನ ಬದಲಿಸಿದ್ರ ಪೊಲೀಸರು ಅನ್ನೋ ಪ್ರಶ್ನೆ ಮೂಡಿ ಬರ್ತಿದೆ. ಮಧ್ಯರಾತ್ರಿ ಅರೆಸ್ಟ್ ಆಗಿದ್ದ ವಿನಯ್ ಮತ್ತು ರಜತ್ ಇಬ್ರು ಕೂಡ ರಿಲೀಸ್ ಆಗಿದ್ದಾರೆ. ಮಧ್ಯರಾತ್ರಿನೇ ಬಿಟ್ಟು ಕಳುಹಿಸಿದ್ದಾರೆ ಬಸವೇಶ್ವರ ನಗರ ಪೊಲೀಸರು. ರೀಲ್ಸ್ನಲ್ಲಿ ಬಳಸಿದ್ದ ಮಚ್ಚು ಈಗಾಗಲೇ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಪೊಲೀಸರಿಗೆ ಸರೆಂಡರ್ ಕೂಡ ಮಾಡಲಾಗಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಫೈಬರ್ ಮಚ್ಚು ಅದು ಅಂತ ಹೇಳಿ ಪೊಲೀಸರು ಈಗ ಇಬ್ಬರನ್ನು ಕೂಡ ಬಿಟ್ಟು ಕಳುಹಿಸಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿದೆ. ಆರ್ಮ್ಸ್ ಆಕ್ಟ್ ಅಡಿ ಇಬ್ಬರನ್ನ ಪೊಲೀಸರು ಬಂಧಿಸಿದ್ರು. ಅಂದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡುವಂತಹ ಸಂದರ್ಭದಲ್ಲಿ ಇಬ್ರು ಕೂಡ ಮಚ್ಚನ್ನ ಪ್ರದರ್ಶಿಸಿದ್ರು. ಈ ಒಂದು ವಿಚಾರ ಸಾಕಷ್ಟು ಸದ್ದು ಮಾಡ್ತು. ಅದಾದ ಮೇಲೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬರುವಂತೆ ನೋಟಿಸನ್ನ ನೀಡಿ ಖಾಕಿ ಮಧ್ಯರಾತ್ರಿ ಇಬ್ಬರನ್ನೂ ಕೂಡ ಬಿಟ್ಟು ಕಳುಹಿಸಿದ್ದಾರೆ. ಅದು ಫೈಬರ್ ಮಚ್ಚು ಅಂತ ಹೇಳಲಾಗ್ತಾ ಇದೆ. ಸೊ ಫೈಬರ್ ಮಚ್ಚು ಅಂತ ಹೇಳಿ ಪೊಲೀಸರು ವಿನಯ್ ಮತ್ತು ರಜತ್ ಇಬ್ಬರನ್ನು ಕೂಡ ಮಧ್ಯರಾತ್ರಿಯೇ ಬಿಟ್ಟು ಕಳುಹಿಸಿದ್ರು ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಹಾಗೆ ನೋಟಿಸನ್ನ ಕೂಡ ಕೊಟ್ಟಿದ್ದು, ಅಂದ್ರೆ ಬೆಳಗ್ಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಹತ್ತು ಮೂವತ್ತಕ್ಕೆ ಬರುವಂತೆ ಇದೇ ಸಂದರ್ಭದಲ್ಲಿ ಪೊಲೀಸರು ಸೂಚಿಸಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಅಂದ್ರೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ ವಿನಯ್ ಗೌಡ ಹಾಗೆ ರಜತ್ ಮಚ್ಚನ್ನ ಹಿಡಿದುಕೊಂಡು ರೀಲ್ಸ್ ಮಾಡಿದ್ರು. ಆ ಒಂದು ವಿಡಿಯೋವನ್ನ ಕೂಡ ನೀವು ಗಮನಿಸಬಹುದು. ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಇನ್ನು ಮಾರ್ಚ್ ಇಪ್ಪತ್ನಾಲ್ಕರ ಬೆಳಗ್ಗೆ ಅರೆಸ್ಟ್ ಆಗಿದ್ದಂತಹ ಅವರು ಅದೇ ದಿನ ರಾತ್ರಿ ಬಿಡುಗಡೆ ಹೊಂದಿದ್ದಾರೆ. ಇನ್ನು ನೋಟಿಸ್ ನೀಡಿ ಅವರನ್ನ ಬಿಡುಗಡೆ ಮಾಡಲಾಗಿದೆ. ಅವರು ಜೈಲಿನಿಂದ ರಿಲೀಸ್ ಆದ್ರೂ ಅವರಿಗೆ ತಲೆನೋವು ಮುಗ್ದಿಲ್ಲ ಅಂತಾನೆ ಹೇಳಬಹುದು. ಯಾಕಂದ್ರೆ ಈಗ ಮತ್ತೆ ವಿಚಾರಣೆಗೆ ಹಾಜರಿ ಹಾಕಬೇಕಾಗಿದೆ. ಈ ಮಧ್ಯೆ ವಿನಯ್ ಗೌಡ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹೊಸ ದಿನ ಹೊಸ ಆರಂಭ ಅಂತ ಕೂಡ ಬರೆದುಕೊಂಡಿದ್ದಾರೆ. ಅಂದ್ರೆ ವಿನಯ್ ಗೌಡ ಹಾಗೂ ರಜತ್ ಇಬ್ರು ಕೂಡ ಈ ಒಂದು ರೀಲ್ಸ್ ಅನ್ನ ಮಾಡಿ ಎಲ್ಲರ ಕೆಂಗಣ್ಣಿಗೂ ಕೂಡ ಗುರಿಯಾಗಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಮಚ್ಚನ್ನ ತೋರಿಸಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಇಬ್ಬರನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ರು. ಈಗ ಮಧ್ಯರಾತ್ರಿಯೇ ಪೊಲೀಸರು ಬಿಟ್ಟು ಕಳುಹಿಸಿದ್ದಾರೆ. ಅದು ಫೈಬರ್ ಮಚ್ಚು ಅಂತ ಹೇಳಿ ಪೊಲೀಸರು ಬಿಟ್ಟು ಕಳುಹಿಸಿದ್ದಾರೆ. ಹಾಗೆ ಇವತ್ತು ಹತ್ತು ಗಂಟೆಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು.
ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಮಧ್ಯರಾತ್ರಿಯೇ ಬಿಡುಗಡೆಯಾಗಿದ್ದಾರೆ ವಿನಯ್ ಮತ್ತು ರಜತ್ ಇಬ್ರು ಕೂಡ. ಅಂದ್ರೆ ಅದು ಫೈಬರ್ ಮಚ್ಚು, ಅಂದ್ರೆ ಸೆಟ್ ಪ್ರಾಪರ್ಟಿ, ರಿಯಲ್ ಮಚ್ಚಲ್ಲ ಅಂತ ಪೊಲೀಸರು ಕೂಡ ಹೇಳ್ತಾ ಇರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಆ ಈ ರೀತಿಯಾದಂತಹ ಮಾರಕಾಸ್ತ್ರಗಳನ್ನ ಬಳಸ್ಕೊಂಡು, ವೆಪನ್ಸ್ ಗಳನ್ನ ಬಳಸ್ಕೊಂಡು ರೀಲ್ಸ್ ಮಾಡುವಂತದ್ದಾಗಿರ್ಬೋದು, ವಿಡಿಯೋ ಮಾಡುವಂತದ್ದಾಗಿರ್ಬೋದು, ಇದು ಕಾನೂನಿನ ಪ್ರಕಾರ ಅಪರಾಧ. ಅದು ಸಾರ್ವಜನಿಕರಿಗೆ ಭಯ ಉಂಟು ಮಾಡುವಂತಹ ಪ್ರಕ್ರಿಯೆಯಲ್ಲಿ ತೊಡ್ಕೊಳ್ಳುವಂಥದ್ದು ಕೂಡ ಆಗುತ್ತೆ. ಹೀಗಾಗಿನೇ ಆ ಪೊಲೀಸರು ಈ ಇಬ್ಬರು ಅಂದ್ರೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳು ವಿನಯ್ ಮತ್ತು ರಜತ್ ವಿರುದ್ಧವಾಗಿ ಒಂದು ಎಫ್ I R ಅನ್ನ ಮಾಡ್ಕೊಂಡಿರ್ತಾರೆ. ಎಫ್ I R ದಾಖಲು ಮಾಡಿಕೊಂಡು ಅವರಿಗೆ ನೋಟಿಸ್ ಅನ್ನು ಕೂಡ ಕೊಟ್ಟಿರ್ತಾರೆ, ವಿಚಾರಣೆಗೆ ತಕ್ಷಣ ಹಾಜರಾಗಬೇಕು ಅಂತ. ಆದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಇಬ್ರು ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿರ್ತಾರೆ. ಆದ್ರೆ ಎಷ್ಟೊತ್ತಿದ್ರು ಇವತ್ತು ನೀವು ಸಂಜೆ ಒಳಗಾಗಿ ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆಯನ್ನು ಕೂಡ ಬಸವೇಶ್ವರನಗರ ಪೊಲೀಸರು ಕೊಟ್ಟಿರ್ತಾರೆ. ನಿನ್ನೆ ಸಂಜೆ ಐದು ಗಂಟೆ ಸುಮಾರಿಗೆ ಇಬ್ಬರು ನಟರೇನಿದ್ದಾರೆ, ಇವರು ಪೊಲೀಸ್ ಠಾಣೆಗೆ ಎಂಟ್ರಿ ಕೊಡ್ತಾರೆ. ಠಾಣೆಗೆ ಎಂಟ್ರಿ ಕೊಟ್ಟ ತಕ್ಷಣವೇ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದಂತಹ ಸಂದರ್ಭದಲ್ಲಿ ಇವುಗಳು ಆ ನಕಲಿ ಅಂತಂದ್ರೆ ಈ ಶೂಟಿಂಗ್ ಸೆಟ್ ನಲ್ಲಿ ಯೂಸ್ ಮಾಡುವಂತಹ ಡಮ್ಮಿ ಲಾಂಗ್ ಇದು, ಹೀಗಾಗಿ ಇದು ಒರಿಜಿನಲ್ ಅಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಹೇಳಿ ಹೇಳ್ತಾರೆ. ಮತ್ತು ಪೊಲೀಸರಿಗೂ ಕೂಡ ಇದು ಮನವರಿಕೆ ಆದಂತೆ ಕಾಣುತ್ತೆ. ಹೀಗಾಗಿ ಇದು ಒಂದು ಫೈಬರ್ ಲಾಂಗ್ ಅನ್ನೋದು ಕೂಡ ಈಗ ಮೇಲ್ನೋಟಕ್ಕೆ ಸಾಬೀತಾಗಿರೋದ್ರಿಂದ ರಾತ್ರಿನೇ ಇವರನ್ನ ಬಿಟ್ಟು ಕಳಿಸಿರುವಂತದ್ದು. ಇವತ್ತು ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿ ಕಳಿಸಿದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಈ ರೀತಿ ಆ ಸಣ್ಣ ಪುಟ್ಟ ಎಡವಟ್ಟು ಮಾಡಿಕೊಂಡಂತಹ ಸಂದರ್ಭದಲ್ಲಿ ಇದು ದೊಡ್ಡದಾಗಿನೇ ಕಾಣುತ್ತೆ. ಯಾಕಂತಂದ್ರೆ ಲಾಂಗ್ ಹಿಡ್ಕೊಳ್ಳುವಂಥದ್ದು ಈಗ ಇವರು ಆ ಇಬ್ಬರು ಕೂಡ ಬಿಗ್ ಬಾಸ್ ನಲ್ಲಿ ಭಾಗಿಯಾದವರು, ಅನೇಕ ಸಿನಿಮಾಗಳಲ್ಲೂ ಕೂಡ ತೊಡಸ್ಕೊಂಡವರು, ಇವರನ್ನ ಫಾಲೋ ಮಾಡುವಂತವ್ರು ಸಾಕಷ್ಟು ಜನ ಇರ್ತಾರೆ. ಇವರನ್ನ ನೋಡಿ ಕಲಿಯುವಂಥದ್ದು, ಸಮಾಜಕ್ಕೆ ಪ್ರೇರಣೆ ಆಗುವಂತಹ ಕೆಲವೊಂದು ವಿಡಿಯೋಗಳನ್ನ ಮಾಡುವಂಥದ್ದು ಮತ್ತು ಉತ್ತಮ ಸಂದೇಶವನ್ನು ಕೊಡುವಂತಹ ವಿಡಿಯೋಗಳನ್ನ ಮಾಡ್ಬೇಕಾಗುತ್ತೆ. ಆದ್ರೆ ಈ ರೀತಿ ಲಾಂಗ್ ಹಿಡ್ಕೊಳ್ಳೋದು ಅಂತದ್ದು ಮತ್ತು ಈ ರೀತಿಯಾಗಿ ಬಿಲ್ಡಪ್ ಕೊಡುವಂಥದ್ದು ಇವೆಲ್ಲ ಮಾಡಿದಂತಹ ಸಂದರ್ಭದಲ್ಲಿ ಇವರ ಅಭಿಮಾನಿಗಳು ಕೂಡ ಇವರನ್ನ ನೋಡಿ ಕಲಿಯುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿನೇ ಪೊಲೀಸರು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ರು, ವಾರ್ನಿಂಗ್ ಕೂಡ ಮಾಡಿದಾರಂತೆ. ಇವತ್ತು ಹತ್ತು ಮೂವತ್ತಕ್ಕೆ ಮತ್ತೆ ರಜತ್ ಮತ್ತು ವಿನಯ್ ಏನಿದ್ದಾರೆ ಇವರು ಅಲ್ಲಿಗೆ ಬರ್ತಾರೆ ಠಾಣೆಗೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಅದು.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.